ಅಂಬೇಡ್ಕರ್ ಜಯಂತಿ ಆಚರಿಸದ ತೇಕಲವಟ್ಟಿ ಗ್ರಾಮ ಪಂಚಾಯತ್ನ ಪಿಡಿಓ ಮತ್ತು ಸಿಬ್ಬಂದಿಗಳ ಅಮಾನತಿಗೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರುನಾಡ ವಿಜಯಸೇನೆ ಹಾಗೂ ತೇಕಲವಟ್ಟಿ ಗ್ರಾಮಸ್ಥರ ವತಿಯಿಂದ ಸೋಮವಾರ ಮಧ್ಯಾಹ್ನ 3:30ಕ್ಕೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಏಪ್ರಿಲ್ 14ರಂದು ಅಂಬೇಡ್ಕರ್ ಜಯಂತಿ ಇದ್ದು ಹೊಳಲ್ಕೆರೆ ತಾಲೂಕಿನ ತೇಕಲವಟ್ಟಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡದೇ ಇದ್ದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ತೆರಳಿ ಗಲಾಟೆ ಸಹ ಮಾಡಿದ್ದರು. ಇದರಿಂದಾಗಿ ಸೋಮವಾರ ಮಧ್ಯಾಹ್ನ 3:30ಕ್ಕೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದ್ದು, ಗ್ರಾಮ ಪಂಚಾಯತ್ನ ಪಿಡಿಓ ಹಾಗೂ ಸಿಬ್ಬಂದಿಗಳು ನಿರ್ಲಕ್ಷ್ಯತನ ಹಾಗೂ ಬೇಜವಾಬ್ದಾರಿತನದಿಂದ ಅಂಬೇಡ್ಕರ್ ಅವರನ್ನು ಹಾಗೂ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ತಂದಿರುತ್ತಾರೆ. ಆದ್ದರಿಂದ ಈ ಕೂಡಲೇ ತೇಕಲವಟ್ಟಿ ಗ್ರಾಮ ಪಂಚಾಯಿತಿ ಪಿಡಿಓ ಮತ್ತು ಸಿಬ್ಬಂದಿಗಳನ್ನು ಅಮಾನತು ಮಾಡಿ ಆದೇಶ ಹೊರಡಿಸುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಜಿಲ್ಲಾ ಪಂಚಾಯಿತಿಗೆ ಹೇಳು ಧಿಕ್ಕಾರ, ಜಿಲ್ಲಾಧಿಕಾರಿಗಳಿಗೆ ಹೇಳು ಧಿಕ್ಕಾರ. ಬೇಕೇ ಬೇಕು, ಪಿಡಿಒಗೆ ಹೇಳು ಧಿಕ್ಕಾರ. ಮಂಜಾನಾಯಕನನ್ನು ಅಮಾನತುಗೊಳಿಸದ ಜಿಲ್ಲಾಡಳಿತಕ್ಕೆ ಹೇಳು ಧಿಕ್ಕಾರ. ಅಂಬೇಡ್ಕರ್ ವಿಚಾರದಲ್ಲಿ ಪದೇ ಪದೇ ಅವಮಾನ ಮಾಡುತ್ತಿರುವ ಭ್ರಷ್ಟಾಧಿಕಾರಿಗಳಿಗೆ ಕೇಳು ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವ ತೇಕಲವಟ್ಟಿ ಪಿಡಿಒ ಹೇಳು ಧಿಕ್ಕಾರ. ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಬೇಕಾಗಿತ್ತು. ಆಚರಣೆ ಮಾಡದೇ ಇರತಕ್ಕಂಥ ದೊಡ್ಡ ಅವಮಾನ ಆಗಿದೆ.
ನಾನು ನೋಡಿದೆ, ನ್ಯೂಸಲ್ಲಿ ನೋಡಿದೆ ನಾನು.
ಹೌದು ಸರ್, ದಯಮಾಡಿ ಸರ್, ಅವರಿಗೆ ದಯವಿಟ್ಟು ನಾಳೆ ಅಂದರೆ ಇವತ್ತೇ ನೀವು ಅವ್ರನ್ನ ಅಮಾನತುಗೊಳಿಸ್ಬೇಕು, ಸಂಬಂಧಪಟ್ಟವ್ರನ್ನ ಅಮಾನತುಗೊಳಿಸ್ಬೇಕು. ಇಲ್ಲದೆ ಹೋದರೆ ನಾಳೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಬಾಗಿಲಲ್ಲಿ ನಾವು ಹೋರಾಟಕ್ಕೆ ಬರ್ತೀವಿ ಸರ್. ಬಂದಿದ್ವಿ ಸರ್, ತಮ್ಮ ಕಚೇರಿ ಮೀಟಿಂಗಲ್ಲಿ ಇದ್ರಂತಂದ್ರೆ ಸರ್. ಸರ್ ದಯವಿಟ್ಟು ನೀವು ದಲಿತರ ಪರವಾಗಿದ್ದೀರಾ, ಇಡೀ ದೇಶವನ್ನು ಸಂವಿಧಾನವನ್ನು ಉಳಿಸುವಂಥ ಕೆಲಸ ಮಾಡ್ತೀರಾ. ನೀವೇ ಗೌರವ ಕೊಡಂದ್ರೆ ಒಬ್ಬ PDO ವ್ಯಕ್ತಿ ಮಾಡಲ್ಲ ಅಂತಂದ್ರೆ ಭಾಳಷ್ಟು ಅವಮಾನ ಸರ್.
ಯಾರು ಅವನೇ ಫೋಟೋನಾ?
ಅದಕ್ಕೆ ಅಟ್ಯಾಚ್ ಮಾಡು.
ಚುನಾವಣೆ ಸಂದರ್ಭದಲ್ಲಿ ಇಂತಹ ಒಂದು ದುರ್ಘಟನೆ ನಡೀಬಾರ್ದಿತ್ತು. ನೀವು.